ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri Newsಗೆ ಸ್ವಾಗತ. ನಾನು AB Mundaragi. Bagalkote Navanagar BTD ಕರ್ಮಕಾಂಡ ಕಳಪೆ ಕಾಮಗಾರಿ ಮುಚ್ಚಗಂಡಿಯಿಂದ ಯಮನೂರಪ್ಪ ದರ್ಗಾವರೆಗಿನ ನಾಲಾ ಎರಡು ಕಡೆ ತಡೆಗೋಡೆ ಬಂದೋಬಸ್ತ್ ಕಲ್ಲಿನ ತಡೆಗೋಡೆ ತೆಗೆದು ಕಾಂಕ್ರೀಟ್ ತಡೆಗೋಡೆ ಮಾಡುತ್ತಾ ಇದ್ದಾರೆ. ಆದರೆ ನಿಂತ ನೀರಲ್ಲಿ ಕಾಂಕ್ರೀಟ್ ಹಾಕುತ್ತಿದ್ದಾರೆ. ಅದರಲ್ಲೂ ಒಳಚರಂಡಿ ಪೈಪ್ ಲೈನ್ ದುರಸ್ತಿ ಮಾಡದೆ ಹಾಗೆ ಮಣ್ಣು ಹಾಕಿ ಮುಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಅದರಲ್ಲೂ ಈ ಸೆಕ್ಟರ್ ನಂಬರ್ 20, 21ನೇ ಸಾರ್ವಜನಿಕರಿಂದ ಒತ್ತಾಯ ಮಾಡಿದ್ದಾರೆ. ಈ ಎರಡು ನಾಲಾ ನಡುವೆ ಬೆಡ್ ಕಾಂಕ್ರೀಟ್ ಹಾಕಬೇಕು, ನೀರು ಎಲ್ಲಿಯೂ ನಿಲ್ಲದಂತೆ ಸರಳವಾಗಿ ಮುಂದೆ ಹೋಗಬೇಕು, ಇಂಗು ಗುಂಡಿ ನಮಗೆ ಅವಶ್ಯಕತೆ ಇಲ್ಲ ಎಂದು ಸ್ಥಳೀಯ ಜನರು ಆಗ್ರಹ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಬಿಟಿಡಿ ಇಂಜಿನಿಯರ್ ಬೇಜವಾಬ್ದಾರಿ ತನದಿಂದ 65 ಕೋಟಿ ಖರ್ಚು ಹಾಕಿ ಸಾರ್ವಜನಿಕರ ಹಣ ಈ ರೀತಿ ಪೋಲು ಮಾಡುತ್ತಿದ್ದಾರೆ. ಇಂತಹ ಇಂಜಿನಿಯರ್ ಅವಶ್ಯಕತೆ ನಮಗೆ ಬೇಡ. ಬಿಟಿಡಿ ಇಂಜಿನಿಯರ್ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಸೆಕ್ಟರ್ ನಂಬರ್ 20, 21 ಸ್ಥಳೀಯ ನಿವಾಸಿಗಳು ಒತ್ತಾಯ ಮಾಡಿದ್ದಾರೆ. Ditta Guri news, Bagalkote, AB Mundargi.
Sir, ತಮ್ಮ ಹೆಸರು?
ಹಾಂ, ನಮಸ್ಕಾರ ರೀ. ಮೋಹನ್ ಬಳ್ಳಾರಿ ಅಂತೇಳಿ.
ಈ ಕಾಮಗಾರಿಯಿಂದ ಏನು ತೊಂದರೆ ಆಗತೈತೆ ರೀ?
ಈ ಕಾಮಗಾರಿಯಿಂದ ಅನ್ನಕ್ಕೇನ್ರಿ, ಚಲೋ ಸುಸಜ್ಜಿತವಾದ ಕಲ್ಲಿನ ಕಟ್ಟಡ ಗೋಡಿದ್ದು ಎರಡು ಕಡೆ, ಎಲ್ಲಂದ್ರೆ ಮುಚ್ಕಂಡಿಯಿಂದ ಎಲ್ಲಂದ್ರೆ ಯಮನೂರಪ್ಪ ದರ್ಗಾವರೆಗೆ.
ಹ್ಞೂ
ಆದ್ರೆ ಈಗ ಸುಸಜ್ಜಿತ ಕಲ್ಲಿನ ಕಟ್ಟಡವನ್ನು ತೆರವುಗೊಳಿಸಿ ಇವ್ರು ಏನು ಥರ್ಡ್ ಯೂನಿಟ್ ಏನು ಮಾಡತ್ತಾರಲ್ಲ, ಆ ಥರ್ಡ್ ಯೂನಿಟ್ ನಾಲಾನ ತೊಗೊಂಬಂದು ಇದಕ್ಕೆ ಜಾಯಿಂಟ್ ಮಾಡಾಕತ್ತಾರ.
ಹ್ಞೂ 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 ಹ್ಞೂ
ಎದಕ್ಕೆ? ಈ ನಾಲಾಕ ನೀರು ಡಿಸ್ಚಾರ್ಜ್ ವಾಟರ್ ಎಲ್ಲ ಇದಕ್ಕೆ ಕೊಡ್ತಾರಂತ ಕಲೆಕ್ಷನ್ ಕೊಡ್ತಾರೆ. ಆದ್ರೆ ಏನು, ಇದೆಲ್ಲ ಬೆಂಗಳೂರಿನಾಗ ಸೀಮಿತವಾಗಿದ್ದಂಥ ಇದೇನು ರೂಪುರೇಷೆ ಇಲ್ಲಿ ಮಾಡಕ್ಕೆ ಹೊಂಟಿದಾರೆ ಬಾಗಲಕೋಟೆ ಒಳಗೆ.
ಹ್ಞೂ ಹ್ಞೂ
ಬಾಗಲಕೋಟೆಗೆ ಇಂಜಿನಿಯರ್ ಅಂತಂದ್ರೆ ಇಲ್ಲಿಯೂ ವಾತಾವರಣಕ್ಕೆ ಅನುಗುಣವಾಗಿ ಇಲ್ಲಿ ಮೊದಲು BC soil ಅಂದ್ರೆ ಕರಿಮಣ್ಣು ಭೂಮಿ ಎಲ್ಲ ಬೋರ್ವೆಲ್ ಒಳಗೆ ಬರೀ ಗಟ್ರ ನೀರ ಬರಾಕತ್ತೈತೆ ಲೀಕೇಜ್ ಆಗಿ.
ಹ್ಞೂ
ಇವು ಏನು ಮಾಡತ್ತಾರ ಮಾಡಲಿ, ಇವ್ರೇನು ರೂಪುರೇಷೆ ಹಾಕ್ಯಾರ, ಪ್ಲ್ಯಾನ್ ಹಾಕ್ಯಾರ, ಮಾಡಲಿ. ಆದ್ರೆ ಏನು ಅವು ಎಲ್ಲ ಪೂರ್ತಿ ಕಳಪೆ ಕಾಮಗಾರಿ.
ಹಾಂ
ಹೆಂಗಾಯ್ತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕಣ್ಣಿಗೆ ಕಾಣ್ತೈತೆ, ಮಾಡಿ ಒಂದು 15 ದಿವಸ ಹಾಕಿಲ್ಲ ಕಾಂಕ್ರೀಟ್ ಹಾಕಿ ಎಲ್ಲ ಪೂರ್ತಿ ಕ್ರ್ಯಾಕ್ ಹೊಡ್ಯಾಕತ್ತಾವ.
ಹಾಂ
ಮತ್ತು ಸುಸಜ್ಜಿತ ಕಲ್ಲಿನ ಗೋಡೆನ ಶಾಶ್ವತನೋ ಇನ್ನು ಕಾಂಕ್ರೀಟ್ ಶಾಶ್ವತನೋ ಹೇಳ್ರಿ. 1000 ವರ್ಷ ಆಯಸ್ಸು ಅದಕ್ಕೆ, ಇದಕ್ಕೆ ಒಂದು 20 ವರ್ಷನೂ ಬದುಕೋದಿಲ್ಲ ಇವು ಎಲ್ಲ. ನಾಳೆ ನೋಡ್ರಿ, ನೀವೀಗ ಕಾಣಕತ್ತೀರ, ಒಂದು ತಿಂಗಳದಾಗ ಕಂಡು ಬಿಡುತ್ತೆ. ಇನ್ನು ಇವ್ರು ಮಾಡಿ ಹೋಗ್ಬಿಡೋರು ನಾಳೆ ಒಂದು ವರ್ಷನಾಗ.
ಇದು ಎಸ್ಟಿಮೇಟ್ದಾಗ ಎಷ್ಟೈತೆ ಅದು?
ಇದು ಅಂದಾಜು ಪತ್ರಿಕೆ ಪ್ರಕಾರ 65 ಕೋಟಿ ರೂಪಾಯಿ ಎಸ್ಟಿಮೇಟ್ ಇಟ್ಟಾರ.
ಏನೇನೈತಿ?
ಆದ್ರೆ ಇಲ್ಲಿ ನೋಡ್ರಿ, ಎಲ್ಲ ಪೂರ್ತಿ ನೀರಾಗ ಕಾಂಕ್ರೀಟ್ ಹಾಕಾನ. ಈ ಹಿಂದೆ ನಾವು 3 ಬೇರೆ ಅರ್ಜಿ ಕೊಟ್ಟಿದ್ವಿ, MD ಅವ್ರ ಗಮನಕ್ಕೂ ತಂದಿದ್ವಿ.
ಹಾಂ
ಆದ್ರೆ ಅವರು ನೀವು ನೋಡ್ರಿ ಸರಿಯಾಗಿ ಮಾಡ್ರಿ ಅಂತಂದ್ರೆ ಸರಿಯಾಗಿ ಮಾಡಿದ್ರೆ ಮತ್ತೆ ಮೇಲಿಂದ ಮೇಲೆ ಬರೀ ನೀರಾಗ ಕಾಂಕ್ರೀಟ್ ಹಾಕೋದು, ನೀರು ನಿಂತಿರ್ತದ, ಡಿಸ್ಚಾರ್ಜ್ ವಾಟರ್ ಅದನ್ನು ತೆಗೆದು ಹೋದು ಮೋಟ್ರ್ ಹಚ್ಚೋದು ಇದನ್ನೇ ಇಲ್ಲ ಇವರಿಗೆ.
ಹ್ಞೂ
ಮೋಟ್ರ್ ಹಚ್ಚಿ ತೆಗೆದು ಹೋಗೋದು, ಆ ನೀರನ್ನ ಸ್ವಚ್ಛ ಮಾಡಿ ಡ್ರೈ ಮಾಡಿ ಮಾಡಬೇಕಾಗಿತ್ತು, ಆದ್ರೆ ಮಾಡಿಲ್ಲ ಇವರು. ಬರೇ ನೀರಾಗ ಕಾಂಕ್ರೀಟ್ ಹಾಕೋದು ಇಂಥ ಮಾಡತ್ತಾರ. ಅದ್ರ ಸ್ಟ್ರೆಂತ್ ಎಲ್ಲ ಹೋಗ್ಬಿಡ್ತದೆ ಸಿಮೆಂಟಿಂದು. ಮತ್ತು ಹಿಂಗಾದ್ರೆ ಏನು ಉಳಿತದ ಗುಣಮಟ್ಟ? ಏರು ಗುಣಮಟ್ಟ ಪರೀಕ್ಷೆ ಮಾಡೋ ಮುಂದೆ ಮಾತ್ರ ಚಲೋ ಇದನ್ನ ತಂದು ಉಸುಗು ಕಡಿ ತಂದು ಹಾಕ್ತಾರೆ. ಟೆಸ್ಟಿಂಗ್ ರೆಡಿ ಮಾಡಿ ಕಳ್ಸಿದ ಮ್ಯಾಗ ಮತ್ತೆ ಎಮ್ ಸ್ಯಾಂಡ್ ಹಾಕಿ ಎಲ್ಲ ಲೀಕೇಜ್ ಆಗ್ತಾವೆ. ಈಗ ನೋಡ್ಬೋದು ನೀವು.
ಇಲ್ಲಿ ಶಾಸಕರಿಗೆ ಗಮನಕ್ಕೆ ತಂದಿದ್ದೀರಾ?
ಶಾಸಕರ ಗಮನಕ್ಕೆ ಇನ್ನೂವರೆಗೆ ಬಂದಿಲ್ಲ.
ಹ್ಞೂ
ಇನ್ನು ಮ್ಯಾಗ ನಾವು ಎಲ್ಲ ಸಾರ್ವಜನಿಕರು ಎರಡು ಸೆಕ್ಟರ್ ನಂಬರ್ 20, 21ನೇ ಸೆಕ್ಟರ್ ನಿವಾಸಿಗಳು ಏನು ಅದಾರಲ್ರಿ, ಎಲ್ಲರೂ ಹೋಗಿ ಮನವಿ ಮಾಡ್ತೀವಿ, ಶಾಸಕರನ್ನ ಭೇಟಿ ಕೊಡಿಸ್ತೀವಿ.
ಹ್ಞೂ
ಇದಕ್ಕೆ ನೋಡ್ರಿ ಬರ್ರಿ, ಹಿಂಗು ಗುಂಡಿ ಮಾಡ್ತಾರಂತ. ಹಿಂಗು ಗುಂಡಿ ಮಾಡಿದ್ರೆ ಇಲ್ಲೆಲ್ಲ ಬೋರ್ ಆಜು ಬಾಜು ಮನೆಗೊಳಗೆ ಪ್ಲಿಂತ್ ಲೆವೆಲ್ ಒಳಗೆ ನೀರು ಬರ್ತತೆ.
ಹ್ಞೂ ಹ್ಞೂ
ಈಗ ಆಲ್ರೆಡಿ ಇಲ್ಲಿ ಒಬ್ಬರು ಸಬ್ರದಂತ ವಕೀಲರ ಮನ್ಯಾಗ ನೀರು ಬಂದೈತೆ. ಅದನ್ನ ಎಲ್ಲ ಯಾರು ಮಾಡೋರು?
ಹ್ಞೂ
ಅಲ್ಲಿಗ ಆಲ್ರೆಡಿ ಮುಳುಗಡೆ ಮಾಡಿ ಇಲ್ಲಿ ಕಳ್ಸ್ಯಾರ. ಮತ್ತು ಇಲ್ಲಿಂದ ಮುಳುಗಡೆ ಮಾಡಿ ಅಲ್ಲೇ ಬೇರೆ ಕಡೆ ಎಲ್ಲಿ ಕಳಿಸ್ತಾರೆ ಹೇಳ್ಬಿಡ್ರಿ. ಅದನ್ನು ನಮ್ಗೆ ಹೇಳ್ಕೇಸಿ ನಮ್ಗೆ ಏನು ಅಂಬೋದು ಕ್ಲಿಯರ್ BTD ಇಂಜಿನಿಯರ್ಗಳು ಹೇಳ್ಬೇಕು. ಸಂಬಂಧಪಟ್ಟ ಇಂಜಿನಿಯರ್ ಒಬ್ಬರು ಇಲ್ಲ. ಕಾಂಕ್ರೀಟ್ ಹಾಕೋ ಮುಂದೆ ಒಬ್ಬರು ಇರೋದಿಲ್ಲ. ನಾ ಈಯಿಂದನ ನಾವು MD ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ.
ಒಬ್ಬರು ಇರೋದಿಲ್ಲ. ಹ್ಞೂ
ಏನಂತ ಕೊಟ್ಟಿದ್ವಿ, ಈ ಇಂಜಿನಿಯರ್ ನಾಲ್ಕು ನೇಮಕ ಮಾಡ್ರಿ, ಅದು ಸರಿಯಾಗಿ ಅವರು ಗುಣಮಟ್ಟದ ಪ್ರಕಾರ ಕೆಲಸ ಮಾಡವಲ್ರು, ಅಂದಾಜು ಪತ್ರಕ್ಕೆ ಪ್ರಕಾರ ಕೆಲಸ ಮಾಡವಲ್ರು ಅಂತ ಹೇಳಿದ್ವಿ.
ಹ್ಞೂ
ಆದರೂ ಹೇಳಿ ಇಲ್ಲಿ ಬರ್ರಿ, ನೀವು ನೋಡ್ಬೋದು. ಇಲ್ಲಿ ಹೆಂಗಂತಂದ್ರೆ ಇಲ್ಲಿ ಆಲ್ರೆಡಿ ದೊಡ್ಡ ದೊಡ್ಡ ಗಟ್ರ ಹೊಂಟೈತಿ ಇದು.
ಹ್ಞೂ ಈ ಕಡೆ ಮಾತಾಡಿ, ಈ ಕಡೆ ಮಾತಾಡಿ.
ಏನಂದ್ರೆ ಚರಂಡಿ,
ಹಾಂ
ಒಳಚರಂಡಿ ಆಲ್ರೆಡಿ ಪೈಪ್ಲೈನ್ ಹೋಗೈತೆ, ಅದು ಲೀಕೇಜ್ ಐತಿ. ಹಂಗ ಅದ್ರ ಮ್ಯಾಗ ಮಣ್ಣು ಹಾಕಿ ಮುಚ್ಚಿ ಕಾಂಕ್ರೀಟ್ ಹಾಕಿಬಿಟ್ರು.
ಹಾಂ ಹ್ಞೂ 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 ಹ್ಞೂ
ಇದು ಮಾಡೋರು ಯಾರು? ಹಿಂಗತೆ ಮಾಡಿದ್ರೆ ಏನಾಗತ್ತೆ ಹೇಳ್ರಿ?
ಸ್ಟಾಪ್ ಮಾಡಿ.
ಒತ್ತಾಯ ಏನೈತೆ ಅಂತಂದ್ರೆ, ಈ ನಾಲ ಏನು ಮಾಡಾಕ್ತಾರಲ್ಲ, ಈ ನಾಲದ ನಡುವಾಗ ಬೆಡ್ ಕಾಂಕ್ರೀಟ್ ಹಾಕಿ ನೀರು ಎಲ್ಲಿ ನಿಂದ್ರಂಗಿಲ್ಲ, ಸರಾಗವಾಗಿ ಪಾಸ್ ಆಗ್ಬೇಕು ಅಷ್ಟೇ ನಮ್ಮ ಕೆಲಸ. ಇದು ಏನಂತಂದ್ರೆ ಅವಾಗ ಯಾರು ಆಜು ಬಾಜು ಮನೆಗಳು ಧಕ್ಕೆ ಅಲ್ಲ, ಚಳಿ ಬರ್ತೈತ್ರಿ ಅದು. ಏನು ಚಳಿ ಬಂದ ಬರ್ತೈತೆ ಅದು.
ಹ್ಞೂ
ಯಾಕಂದ್ರೆ ಭೂಮಿ ನೋಡ್ರಿ ಕರಿ ಮಣ್ಣಿದೆ, ಆಲ್ರೆಡಿ ಅವರು ಸರಿಯಾಗಿ ಗಟ್ಟಿಮುಟ್ಟು ಹಾಕಿಲ್ಲ, ಮೊರಮಿಲ್ಲ, ಏನಿಲ್ಲ.
ಹ್ಞೂ
ಅದು ನೋಡ್ರಿ ನೀರು ಹಂಗ ಹಿಂಗು ಗುಂಡಿ ಮಾಡ್ತಾರೆ. ಹಿಂಗು ಗುಂಡಿ ಮಾಡಂಗಿತ್ತಂದ್ರೆ ಅಲ್ಲಿ ಊರು ಹೊರಗೆ ಇತ್ತಂದ್ರೆ ಹೆಂಗಾರು ಮಾಡ್ಬೋದಿತ್ತು. ಈ ನಡು ಊರಾಗೈತಿ, ಎರಡು ಆಜು ಬಾಜು ಸೆಕ್ಟರ್ನಾಗ ನಡಬರ್ಕೈತೆ ಅದು ನಾಲ.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ ಬರ್ರಿ, ಇಂಜಿನಿಯರ್ ಇಷ್ಟು ಮಂದಿ ಇದು ಹಿಂದೆ ಹನುಮಂತ ಸ್ವಾಮಿ ಅಂತೇಳಿ ಇಂಜಿನಿಯರ್ ಚೀಫ್ ಇಂಜಿನಿಯರ್ ಇದ್ರು. ಅವ್ರಿಗೆ ಮನಿ ಕೊಟ್ಟು ಕೊಟ್ಟು ರಗಡೆ ಐತೆ, ಅವರು ಬಂದೇ ಇಲ್ಲ. ಒಂದು ದಿವಸನೂ ವಿಸಿಟ್ ಕೊಟ್ಟಿಲ್ಲ, ಏನು ಮಾಡಿಲ್ಲ. ಬರ್ತಾರೆ AW ಹಿಂಗೆ ನಿಂತು ಹಿಂಗೆ ಓಡೋಗ್ಬಿಡ್ತಾರೆ. ಇಲ್ಲಿ ಆಜು ಬಾಜು ಬಂದು ಏನದ ಕಾಮಗಾರಿ ಹೆಂಗೆ ನಡೆಯಾಕತ್ತತೆ ಏನು ನೋಡುದೇ ಇಲ್ಲ, ಒಬ್ರು ನೋಡುದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಮೋರಿಯಲ್ಲಿ ಇದನ್ನೇ ಕಾಂಕ್ರೀಟೇ ಹಾಕಿಲ್ಲ ಸರ್.
ಹಾಂ,
ಅದು ನೀರು ಹಿಂಗೆ ಬಿಟ್ಟು ನಮ್ಮ ಮನೆಗಳಿಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ.
ಹಾಂ ಹಾಂ ಹಾಂ
ಪಾಯದಲ್ಲೆಲ್ಲ ನೀರು ಬರ್ತಾಯಿದೆ. 24 ಮನೆಗಳಿಗೂ ನೀರು ಬಂದಿದೆ ಪಾಯದಲ್ಲಿ.
ಹಾಂ ಹಾಂ
ಬೇಕಾದ್ರೆ ಬಂದು ಚೆಕ್ ಮಾಡ್ಬೋದು. ಯಾವಾಗ ಬಂದು ಬೇಕಾದ್ರೆ ಚೆಕ್ ಮಾಡಿಕೊಂಡು ಆಮೇಲೆ ಇದು ರಿಸಲ್ಟ್ ಕೊಡಿರಿ.
ಹ್ಞೂ
ಸುಮ್ಮ ಸುಮ್ಮನೆ ಈಗ ನಾವು ಅಪ್ಲಿಕೇಶನ್ ಹಾಕಿ ಹಾಕಿ ಸಾಕಾಗಿದೆ.
ಹ್ಞೂ ಹ್ಞೂ
BTDದವ್ರಿಗೂ ಹೇಳಿದಾಗಿದೆ. ನಾವೇ ಕೂತ್ಕೊಂಡು ಇಷ್ಟೆಲ್ಲ ಮಾತಾಡಿಬಿಟ್ಟು ಲಾಸ್ಟಿಗೆ ನಿಮ್ಮ ಹತ್ರ ಬಂದಿದ್ದೀವಿ, ಮೀಡಿಯಾದವ್ರ ಹತ್ರ.
ಹ್ಞೂ ಹ್ಞೂ
ಅದನ್ನು ಸರಿಯಾಗಿ ಕೂಲಂಕುಷವಾಗಿ ಇದು ಮಾಡಿಬಿಟ್ಟು ಸರಿಪಡಿಸ್ರಿ ಅದನ್ನು.
ತಮ್ಮ ಹೆಸರು?
ದುರ್ಗಪ್ಪ ಬಂಡಿವಡ್ಡರ್ ಅಂತ.
ಬಂಡಿ.
ಹ್ಞೂ.
ಸೆಕ್ಟರ್ ನಂಬರ್ ಎಷ್ಟಿದು?
ಸೆಕ್ಟರ್ ನಂಬರ್ ಅದು 20 ಸರ್. ಅದು ಇದು ಬಂದುಬಿಟ್ಟು ಅದು
ಹಾಂ,
21 ಇದು.
21.
21.
ಆಜು ಬಾಜು ಮನೆಗಳದವ್ರು ನಾವು.
ಮತ್ತು ಸಾರ್ವಜನಿಕರು ಇನ್ನು 25 ಮಂದಿ ಮೊನ್ನೆ ಸೇರಿದ್ರು, ಇವತ್ತು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಎಲ್ಲ ಹೋಗಿದ್ದಾರೆ, ಹಾಗಾಗಿ ಬಂದಿಲ್ಲ. ಹಾಗಾಗಿ ನಾವು ಇಬ್ಬರೇ ಇದು ನಿಂತ್ಬಿಟ್ಟು ಮಾತಾಡಿದ್ವಿ ಸರ್.
ನೋಡ್ರಿ, ದಿನ ಒಂದಕ್ಕೂ ಅವ್ರವ್ರ ಕೆಲಸಗಳು ದುಡ್ಕೊಂಡು ತಿನ್ನೋದು ವಜೆ ಅಂತ ಅದು ಮಾಡ್ಕೊಂಡು ಕುಂದ್ರ ನಾವೆಲ್ಲಿ ದಿನ ಅಡ್ಡಾಡ್ಕೊಂಡ್ರ ಅವ್ರು ಬರ್ತಾರ, ಯಾವ ಬರ್ತಾರ, ಒಬ್ಬರು ಬರೋದಿಲ್ಲ. ಇಂಜಿನಿಯರ್ಗಳು ಅರ್ಜಿ ಕೊಟ್ಟು ಕೊಟ್ಟು ರಗಡಾಗೈತೆ. ಈಯಿಂದ ತೆಗೆದು ನೋಡ್ಬೋದು ನೀವು ಅಲ್ಲಿ ಅರ್ಜಿ ಏನಂತ ಕೊಟ್ಟಿವಿ ಅಂತೇಳಿ.
ಹ್ಞೂ ಹ್ಞೂ
ಬರೇ ಕಳ ಅದು ಏನು ನೋಡ್ರಿ, ನೀವು ನೋಡ್ರಿ, ನಮ್ಮ ಸಾಕ್ಷಿ ಸಮೇತ ನಿಮ್ಗೆ ಕೊಡ್ತೀವಿ ನಾವು. ಅದು ಏನು ಕ್ರಮ ಜರುಗಿಸಿಲ್ಲ, ಬರೇ ಅದು ಮೇಲ್ನೋಟಕ್ಕೆ ಬರ್ತಾರ, ಹಾಂ ಎಲ್ಲ ಮಾಡಿ ಮಾಡ್ರಿ ಅಂತ ಹೇಳಿ ಮುಗಿಸ್ಬಿಡ್ತಾರೆ.
ಹ್ಞೂ
ಅದಕ್ಕೆ ನಾವೇನು ಮಾಡಿದ್ರಿ, ಮುಂದಿನ ಕೆಲಸ ಬಂದ್ ಮಾಡಿಸ್ರಿ ಅದನ್ನ. ಇದು ಬೆಡ್ ಕನೆಕ್ಟ್ ಹಾಕಿ ನೀರು ಎಲ್ಲಿ ನಿಂದಿರ್ಲಾರ್ದಂಗೆ ನಮ್ಮ ಇದು ಮಾಡಿಬಿಡ್ರಿ.
ಮಾಡಿಕೊಟ್ಬಿಟ್ರೆ ಮುಗಿದೋಯ್ತು.
ಮಾಡಿ ನೀರು ಸರಾಗವಾಗಿ ಹೋಗ್ಲಿ, ಹರಿದು ಹೋಗ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ನಿಂದ್ರಂಗಿಲ್ಲ, ಹಿಂಗೆ ಗುಂಡಿ ಅಲ್ಲಿ ಎಲ್ಲೇ ಬೆಂಗಳೂರಿನಾಗ ಮಾಡ್ಯಾರ ಇದನ್ನ.
ಹ್ಞೂ
ಅದನ್ನ ಇಲ್ಲಿ ತರೋದು ಅವಶ್ಯಕತೆ ಇಲ್ಲ ನಮಗಿಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ, ಈ ಆಲ್ರೆಡಿ ನಮ್ಮ ಮುಳುಗಡೆ ಆಗೈತೆ. ನಮ್ಮ ನೀರು ನಿಂದ್ರಿಸಿ ನಿಂದ್ರಿಸಿ ಅಂತರ್ಜಲ ಮಟ್ಟ ಹೆಚ್ಚಾಗೈತೆ ಸಿಟ್ಯಾಗ.
ಹ್ಞೂ
ಸಿಟಿ ಬಿಟ್ಟು ಹೊರಗಾರ ಡ್ರೈ ಲ್ಯಾಂಡ್ ಇದ್ದಲ್ಲಿ ಅಲ್ಲಿ ಮಾಡಲಿ, ಅಲ್ಲಿ ಮಾಡಕ್ಕೆ ನಮ್ಗೆ ಏನು ಅಭ್ಯಂತರ ಇಲ್ಲ. ಅದು ನಡು ಊರಾಗತ್ತೆ ನೀರು ಹಿಂಗು ಇಲ್ಲಿ ಹಿಂಗುದ್ಲಿಂತ ಏನಾಗತ್ತೆ, ತೊಂದ್ರೆ ಭಾಳ ಐತೆ ಆಜು ಬಾಜು ಮನೆಗಳಿಗೆ ಧಕ್ಕೆ ಅಂತ. ಯಾಕಂದ್ರೆ ಹಾಂ
ಅದು ನೀರೂ ಈ 24 ಅವರ್ಸು ನೀರು ಹರಿತಾನೆ ಇರುತ್ತೆ ಸರ್, ಮೋರಿ ನೀರು
ಅರಿತಾನೆ ಇರ್ತದ.
ಹ್ಞೂ
ಅವಾಗವಾಗ ಯಾವಾಗಾದ್ರೂ ಒಂದು ಸಲ ಅಲ್ಲ ಅದು.
ಹ್ಞೂ
24 ಅವರು ಹರಿತಾನೆ ಇರುತ್ತೆ. ಅದು ತುಂಬ ತೊಂದರೆ, ಮುಂದ್ಗಡೆ ತುಂಬ ತೊಂದರೆ ಆಗೋದೇ ಆಗೋದೇ ಅದು.
ಹಾಂ, ಓಕೆ
ಅದ್ರಗೋಸ್ಕರ ನಮ್ಮ ಕಳಕಳಿ ಮನವಿ ಸರ್.
ಓಕೆ, ನಮಸ್ಕಾರ.
ಹಾಂ.
ನಮಸ್ಕಾರ ಹಿರಿಯರ, ತಮ್ಮ ಹೆಸರು ರೀ?
ನಮಸ್ಕಾರ. ನಮ್ಮ ಹೆಸರು ಸಿದ್ದರಾಮಪ್ಪ ಯತ್ನಟ್ಟಿ ಅಂತ.
ಈ ಕಾಮಗಾರಿಯಿಂದ ಏನು ತೊಂದರೆ ಆಗತೈತೆ ರೀ ನಿಮ್ಗೆ ಸಾರ್ವಜನಿಕರಿಗೆ ಎಲ್ಲರಿಗೆ?
ಇದು ನೀರು ತರದಾಗ ಮನೆ ಒಳಗೆ ಬರಾಕತ್ತಾವ ರೀ ಬಸದ ಕಸಿಂದ.
ಬಸದ?
ಹಾಂ ರೀ.
ಹಾಂ.
ಅದಕ್ಕೆ ತಳಕ ಕಾಂಕ್ರೀಟ್ ಹಾಕಂಗಿಲ್ಲತ್ರಿ ಅವರು. ಅದಕ್ಕೆ ಬಸದ ಒಟ್ಟು ಮನೆ ಒಳಗೆ ಬರಾಕತ್ತಾವು. ಅದ್ರ ಸಂಬಂಧ ನಾವು ಎಲ್ಲ ಸಾರ್ವಜನಿಕರು ಎಲ್ಲರೂ ಹೇಳ್ಯಾರ ಇದನ್ನು ಕಾಂಕ್ರೀಟ್ ಹಾಕಬೇಕಂತ ಹೇಳಿ.
ಹಾಂ ಹಾಂ.
ಅದಕ್ಕೆ ಇದನ್ನು ಕಾಂಕ್ರೀಟ್ ಹಾಕಿ ಕೊಡ್ಬೇಕು ನಮ್ಗೆ ಬಡ್ಡ್ಯಾಗ ಹಾಕ್ಬೇಕು.
ಬಡ್ಡ್ಯಾಗ ಕಾಂಕ್ರೀಟ್ ಹಾಕಿ ಕೊಡ್ಬೇಕು. ಅವ್ರು ಬಡ್ಡ್ಯಾಗ ಕಾಂಕ್ರೀಟ್ ಹಾಕೋದಿಲ್ಲ ತಂದಾರನ?
ಹಾಕೋದಿಲ್ಲ ತಂದಾರ ರೀ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಈ ಒಟ್ಟರು ಕಾಂಟ್ರಾಕ್ಟ್ರ್ ಎಲ್ಲ ಇಂಜಿನಿಯರ್ಗಳ್ನ ಎಲ್ಲರೂ ಕೇಳೇವ್ರಿ, ಹಾಕೋದಿಲ್ಲತ್ತ ಹೇಳ್ಯಾರ ಅವ್ರು.
ಯಾರಿಂಗೆ ಕೇಳಿರಿ ನೀವು? ಹ್ಞೂ ಹ್ಞೂ ಹ್ಞೂ
ಈಗ ಮಗ್ಲು ಏನು ವಾಲ್ ಅದಾವ ಅಷ್ಟೇ ಕರೆ, ನಾವು ತಳಗೆ ಹಾಕೋದಿಲ್ಲ ಅಂದಾರ.
ಹ್ಞೂ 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 ಹ್ಞೂ. ಬಿಟ್ಟಿರಿ ಅವ್ರ ಗಮನಕ್ಕೆ ತಂದಿರಿ?
ತಂದೇವ್ರಿ. ಈಗ 2-3 ಸಲ ಇದು ಕೊಟ್ಟೆವು, ಕೊಟ್ಟರು ಅದೇನೋ ಅವ್ರೇನೋ ಸ್ಪಂದನೆ ಮಾಡಿಲ್ಲ ನಮಗೆ.
ಹ್ಞೂ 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 ಹ್ಞೂ. ತಮ್ಮ ಹೆಸರು ರೀ?
ನಂದು ಉಸ್ಮಾನ್ ಬಾಳಿಕಾಯಿ ಅಂತಂದ್ರಿ.
ಹಾಂ.
ಇವರು ಸ್ಟಾರ್ಲ ಅಂತ ಏನಂತ ಬೆಂಗಳೂರ್ಲಿಂದ ಬಂದಾರ. ಇಲ್ಲಿ ಎಲ್ಲ ಕಳಪೆ ಕಾಮಗಾರಿಕೆನ ನಡೆಸ್ಯಾರ ರೀ ಅವರು.
ಹ್ಞೂ ಹ್ಞೂ
ಅವ್ರು BTD ಅವರು ಅದಕ್ಕೆ ಗಮನಕ್ಕೆ ಹೋದ್ರು, BTD ಅವರು ಅದಕ್ಕೆ ಏನು ಸ್ಪಂದನೆ ಮಾಡತ್ತಿಲ್ಲ.
ಹ್ಞೂ
ಇವ್ರು ತಮ್ಮ ಮನೆ ಬಂದಂತ ಮಾಡಿ ಎಲ್ಲ ಏನೈತಲ್ಲ ಇದು ಕಳಪೆ ಕಾಮ ಮಾಡಿ ಬಾಗಲಕೋಟೆ ಎಲ್ಲ ಹಾಳು ಮಾಡಕ್ಕೆ ಬಂದಾರ ಇವರು.
ಹ್ಞೂ
ಹೇಳಿದ್ರೆ ಏನಾರು ಮಾತಾಡ್ತಾರೆ ರೀ.
ಹ್ಞೂ
ಹಿಂಗಾಗಿ ಐತಲ್ಲ ಇದು ನೀರು ಬರ್ತೈತೆ ಅಂತ ಹೇಳಿದ್ರೆ ತಳಗೆ ಬೆಡ್ ಆಗ್ಬೇಕಂತಂದ್ರೆ ಇಲ್ಲ, ಅದು ಹಂಗೆ ಮಾಡ್ಬೇಕು, ಹಂಗೆ ಮಾಡಿದ್ರೆ ನಡೀತೈತೆ ಅಂತಂತಾರೆ. ಅವ್ರು BTD ಅವ್ರು ಹೇಳಿ BTD ಅವ್ರ ಗಮನಕ್ಕೆ ಬಂದರು, ಅವರು ಏನೋ ಅದ್ರ ವಿಚಾರ ಮಾಡಾಕತ್ತಿಲ್ಲ ರೀ.
ಹ್ಞೂ
ಹಿಂಗಾಗಿ ಎಲ್ಲ ಆಗಲ್ ಮಗಲ್ ನೀರು ಬಂದಂದ್ರೆ ನಮ್ಮ ಮನೆಗಳ ಪರಿಸ್ಥಿತಿ ನಮಗೆ ಮುಂದೆ ಸಮಸ್ಯೆ ಆಗಿ ನಮ್ಮ ಮನೆಗಳು ಬಿದ್ದರೆ ಅದಕ್ಕೆ ಹೊಣೆಗಾರ ಯಾರು? ಅದು ಸ್ಟಾರ್ ಲೈನ್ದವ್ರು ಮಾಡಿ ಹೋಗ್ಬಿಡ್ತಾರೆ ರೀ. ಹಿಂದಾಗಣ ಯಾರಿಗೆ ಹೋಗಿ ನಮ್ಮ ಅಳಲು ತಿಳ್ಬೇಕು ಅನ್ನೋದು ಗೊತ್ತಾಗವಲ್ದು ರೀ.
ಹ್ಞೂ ಹ್ಞೂ
ಹಿಂಗಾಗಿ ನಿಮಗೆ ಏನೈತಲ್ಲ ಅವ್ರು ಹೇಳಿದ್ರೆ ಅವ್ರು ತಮ್ಮ ಕೆಲಸ ತಾವು ಮಾಡಾಕತ್ತಾರೆ. ಇದಕ್ಕೆ ಯಾರೂ ಸ್ಪಂದನೆಯೂ ಮಾಡಾಕತ್ತಿಲ್ಲ ರೀ.
ಹ್ಞೂ
BTD ಅವ್ರು ಮಾಡಾಕತ್ತಿಲ್ಲ, ಇವರು ಕಾಂಟ್ರಾಕ್ಟ್ರ್ ಐತಲ್ಲ ತಮ್ಮ ಮನೆ ಬಂದಂತೆ ಮಾಡಿ ತಮ್ಗೆ ಏನು ಸರಿ ಅಂತೈತೆ ಆ ಟೈಪ್ ಮಾಡಾಕತ್ತಾರೆ, ತಮ್ಮ ಮನೆ ಕೆಲಸ ಮಾಡ್ದಂಗೆ ಮಾಡಾಕತ್ತಾರೆ ರೀ.
ಹ್ಞೂ ಹ್ಞೂ.
ಈಗ ತಮ್ಮ ಅಭಿಪ್ರಾಯ ಏನು?
ಅದಕ್ಕೇನೈತಲ್ಲ, ಬೆಡ್ ಹಾಕಿ ಅದು ಏನೋ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಏನು ನೀಟ್ ಆಗ್ತೈತೆ ಆ ಟೈಪ್ ಕೆಲಸ ಮಾಡಿ ಅದು ಚಂದ ಮಾಡಂದ್ರೆ ಅವ್ರು ಮಾಡಾಕತ್ತಿಲ್ಲ ರೀ. ತಮ್ಮ ಮನ ಬಂದಂತೆ ಮಾಡಿ ಆಲ್ರೆಡಿ ಅದು ಗಾಡಿನೂ ಕ್ರ್ಯಾಕ್ ಬಿಟ್ಟೈತೆ ರೀ.
ಹ್ಞೂ
ಈಗ ಹಾಕಿ ಒಂದು ತಿಂಗಳು 15 ದಿವಸ ಆಗಿಲ್ಲ, ಗಾಡಿ ಕ್ರ್ಯಾಕ್ ಬಿಟ್ಟರು ಅದು ಈಗ ಕ್ರ್ಯಾಕ್ ಬಿಟ್ಟೈತಿ.
ಹ್ಞೂ
ಈಗ ಮುಂದೆ ನೀರು ಗೀರು ಬಂದು ನಿಂತಾಗ ಮನೆ ಪೂರಾ ಒಳಗೆ ಹೋಗ್ದಾಗ ನಾವು ಯಾರಿಗೆ ಹೋಗಿ ಕೇಳ್ಬೇಕು ಅನ್ನೋದು ಅರ್ಥ ಆಗವಲ್ರಿ ಸರ್.
ಹ್ಞೂ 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 ತಮ್ಮ ಹೆಸರು?
ಉಸ್ಮಾನ್ ಬಾಳಿಕಾಯಿ ಅಂತಂದ್ರಿ.
ಓಕೆ, ಇದು ಹೇಳ್ರಿ ಅದನ್ನು.
ಮತ್ತೇನಿಲ್ಲ ರೀ, ಇದು ಹೊಲಸು ನೀರು ಮತ್ತು ಇದು ಚಲೋ ನೀರು ಸದ್ಯಕ್ಕಲ್ಲ, ಮಳೆ ನೀರು.
ಹ್ಞೂ
ಹೊಲಸು ನೀರು ಮತ್ತು ಸಣ್ಣಗೆ ಬಂದು ಇದು ಸಣ್ಣಗೆ ಅಟಾಟ ಇಸ ಕೊಡೋ ಬದ್ಲು ಒಮ್ಮೆ ಏನೋ ಭಾಳ ಇಸ ಹಾಕಿ ಕೊಟ್ಬಿಟ್ರೆ ಒಮ್ಮೆ ಜನರು ಎಲ್ಲರೂ ಸುಮ್ಮ ತಣ್ಣಗಿರ್ತಾರೆ.
ಹ್ಞೂ
ನೀರು ಕೊಳಚೆ ನೀರು
ನೀರು ಕೊಳಚೆ ನೀರು ಇದು ಒಟ್ಟು ಏಕ ಬಂದ ಮತ್ತು ಸಣ್ಣಗೆ ಕೊಡೋ ಬದ್ಲು ಏನು ಮತ್ತು ಅದಕ್ಕೆ ಹಿಂಗೆ ಅಂದು ನೋಡಿರಿ ನಮ್ಮ ಇದ್ರಾಗ.
ಹ್ಞೂ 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 ಓಕೆ.
ಹ್ಞೂ ರೀ, ಇಷ್ಟೇ ರೀ.